ಈ ರೀತಿಯಲ್ಲಿ ನೋಡಿ, ಹೂವಿನ ಥರ ಹಗುರವಾದ ಗೆಣಸಿನ ಒತ್ತು ಶಾವಿಗೆ ರೆಡಿಯಾಗಿದೆ. ಇವಾಗ ಬೇಯಿಸ್ಕೊಳ್ಳೋಣ. ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನು ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಗೆಣಸಿಂದ ಶಾವಿಗೆ ಮಾಡ್ಕೊಳ್ಳುವಂಥದ್ದು. ಒಂದೆರಡು ಗೆಣಸಿದ್ರೆ ಮನೆ ಮಂದಿಗೆಲ್ಲ ಶಾವಿಗೆ ರೆಡಿ ಆಗುತ್ತೆ. ಒತ್ತು ಶಾವಿಗೆ ಹೇಗೆ ಮಾಡೋದಂತ ನೋಡೋಣ. ಅಕ್ಕಿ ಪೌಡ್ರ್ ಹಾಕಿ ಕೂಡ ಮಾಡ್ಕೋಬೋದು, ಇಲ್ಲ ರವೆ ಹಾಕಿ ಕೂಡ ಮಾಡ್ಕೋಬೋದು. ನಾವು ಯಾವ ತರಕಾರಿ ಆ ಒಂದು ಸೀಸನಲ್ಲಿ ಸಿಗುತ್ತೆ, ನಾವು ಬೇರೆ ಬೇರೆ ಖಾದ್ಯಗಳನ್ನು ಮಾಡಿ ತಿನ್ನಬೇಕು. ಈ ರೀತಿಯಲ್ಲಿ ನೀಟಾಗಿ ತೊಳೆದು ಕೊಂಡಿದ್ದೀನಿ. ಸ್ವಲ್ಪ ಬೆಳೆದ ಗೆಣಸನ್ನೇ ತಗೋಬೇಕು. ತುಂಬಾ ಜನ ಗೆಣಸು ಬೇಯಿಸ್ಕೊಳ್ಳುವಾಗ ನೀರಲ್ಲಿ ಹಾಕಿ ಬೇಯಿಸ್ಬಿಡ್ತಾರೆ, ಹಾಗೆ ಮಾಡಬಾರ್ದು, ಅದು ರುಚಿ ಇರಲ್ಲ. ಸೊ ಈ ಥರ ಇಡ್ಲಿ ಪಾತ್ರೆಯಲ್ಲಿ ಉಪ್ಪು ಹಾಕಿ ನೀರಿಗೆ ಆಮೇಲಿಂದ ಬೇಯಿಸಬೇಕು, ಅದು ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಎಲ್ಲವನ್ನು ಪಾತ್ರೆಗೆ ಹಾಕೊಳ್ಳೋಣ. ನೀಟಾಗಿ ಅದು ಹಿಟ್ಟು ಥರ ಬೇಯಬೇಕು, ಆವಾಗ ಶಾವಿಗೆ ಒತ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಶಾವಿಗೆ ಮಾಡ್ಕೊಳ್ಳೋಕ್ಕೆ ಗೆಣಸು ನೋಡಿ ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಿಸ್ಕೊಳ್ಬೇಕು. ಸಿಪ್ಪೆ ಎಲ್ಲ ಚೆನ್ನಾಗಿ ತೆಗೆದು ಕಲಿಸ್ಕೊಳ್ಳೋಣ. ಈಗ ಅಕ್ಕಿ ಹಿಟ್ಟಾದರೂ ಹಾಕಿ ಕಲಿಸ್ಕೊಳ್ಬೋದು, ಇಲ್ಲ ರವೆನ ಸ್ವಲ್ಪ ಬೇಯಿಸಿ ಆಮೇಲೆ ಹಾಕೊಂಡಾದರೂ ಮಾಡ್ಬೋದು. ನಾನಿವತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡ್ಕೊಳ್ತೀನಿ. ಸಿಪ್ಪೆ ತಗೋಬೇಕು ನೀಟಾಗಿ. ಈ ಥರ ನೀಟಾಗಿ ಬಲ್ತಿರುವಂಥ ಗೆಣಸಾದರೆ ಸಿಪ್ಪೆ ಕೂಡ ನೀಟಾಗಿ ಬಂದ್ಬಿಡುತ್ತೆ. ಗೆಣಸನ್ನು ಹಾಗೆ ಕೂಡ ತಿನ್ಬೋದು, ಸಿಹಿ ಗೆಣಸನ್ನು ಚೆನ್ನಾಗಿರುತ್ತೆ. ಊರಲ್ಲಿ ಇರುವಾಗ ಇದನ್ನು ನಮ್ಮಮ್ಮ ಎಲ್ಲ ನೆಟ್ಟು ಬೆಳೆಸ್ತಾ ಇದ್ರು. ಸೊ ಆವಾಗ ನಾವು ಹಾಗೆ ಮಾಡೋದು. ನೀಟಾಗಿ ಕಲಿಸ್ಕೊಳ್ಬೇಕು ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಈ ಥರ ಕಲಿಸ್ಕೊಳ್ಬೇಕು. ಸ್ವಲ್ಪನೂ ಗೆಣಸಲ್ಲಿ ಗಂಟಿರಲ್ಲ, ಇದು ಚೆನ್ನಾಗಿ ಬೆಂದ್ಕೊಂಡಿದ್ರೆ ಒತ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ. ಗಂಟಿದ್ರೆ ಅಷ್ಟು ನೂಲಿನ ಥರ ಬರಲ್ಲ, ಸ್ವಲ್ಪ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೀಟಾಗಿ ಕಲಿಸ್ಕೊಂಡಾದ ಮೇಲೆ ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಒತ್ತುವ ಹದಕ್ಕೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕೋಬೇಕು. ಎಷ್ಟು ಜನರು ಈ ಥರದ ಒತ್ತು ಶಾವಿಗೆ ಮಾಡಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನೀರೆಂತ ಸೇರಿಸ್ಕೊಳ್ಳೋದು ಬೇಡ, ಈ ಗೆಣಸಲ್ಲೇ ಕಲಿಸ್ಕೊಳ್ಬೋದು. ಈ ರೀತಿಯಲ್ಲಿ ನೀಟಾಗಿ ಕಲಿಸ್ಕೊಂಡ್ರೆ ಆಯಿತು. ಇವಾಗ ಶಾವಿಗೆ ಮಾಡ್ಕೊಳ್ಳೋಣ. ನಾನು ಈ ಥರ ಚಕ್ಕುಲಿ ಹೊರಳಲ್ಲೇ ಮಾಡ್ಕೊಳ್ತೀನಿ. ಸಣ್ಣ ಕಣ್ಣಿರುವ ತಟ್ಟೆ ತಗೊಳ್ಳೋಣ. ಸ್ವಲ್ಪ ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಸವರ್ಕೊಳ್ಬೇಕು. ನಾನು ಇಲ್ಲಿ ಬಾಳೆ ಎಲೆ ಇಟ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ಶಾವಿಗೆ ಒತ್ಕೊಂಡ್ರೆ ಆಯಿತು.
ಆಲ್ರೆಡಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ಎಷ್ಟು ಸೂಪರ್ ಆದ ಅಡುಗೆ ಅಲ್ವಾ? ತಪ್ಪದೆ ಒಂದ್ಸಲ ಟ್ರೈ ಮಾಡಬೇಕು ನೀವು. ಈ ರೀತಿಯಲ್ಲಿ ನೋಡಿ, ಹೂವಿನ ಥರ ಹಗುರವಾದ ಗೆಣಸಿನ ಒತ್ತು ಶಾವಿಗೆ ರೆಡಿಯಾಗಿದೆ. ಇವಾಗ ಬೇಯಿಸ್ಕೊಳ್ಳೋಣ. ಶಾವಿಗೆ ಒತ್ಕೊಳ್ಳೋ ಮೊದಲೇ ನೀರು ಬಿಸಿ ಇಟ್ಕೋಬೇಕು. ಒಂದೊಂದೇ ಶಾವಿಗೆನ ಹಾಕೊಳ್ಳೋಣ. ಒಂದು 15 ನಿಮಿಷ ಬೆಂದರೆ ಸಾಕಾಗುತ್ತೆ. ಶಾವಿಗೆ ಬೇಯುವಷ್ಟರಲ್ಲಿ ಬೆಲ್ಲದ ನೀರನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಬೆಲ್ಲದ ಪೌಡರ್ 1 ಕಪ್ಪು ಬೆಲ್ಲದ ಹುಡಿಯನ್ನು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಕರಗಲಿ ಇದು. ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕೊಳ್ಳೋಣ, ಒಂದು 1/4 ಟೇಬಲ್ ಸ್ಪೂನಷ್ಟು. ಫೈನಲ್ ಆಗಿ ಶಾವಿಗೆ ಬೆಂದಿದೆ. ಇದನ್ನು ತಗೊಂಡು ಮತ್ತೊಂದು ಟ್ರಿಪ್ ಇಡೋಣ. ಬೆಲ್ಲದ ನೀರು ಕೂಡ ರೆಡಿ ಆಯಿತು. ಇದನ್ನು ಸೋಸ್ಕೊಳ್ಳೋಣ. ಹಿಟ್ಟು ಚೆನ್ನಾಗಿ ಬೆಂದ್ಕೊಂಡು ಈ ರೀತಿಯಲ್ಲಿ ರೆಡಿಯಾಗಿದೆ. ಇದಕ್ಕೆ ಮೇಲ್ಗಡೆಯಿಂದ ತೆಂಗಿನಕಾಯಿ ತುರಿ ಹಾಕೊಳ್ಳೋಣ. ಬೆಲ್ಲದ ನೀರು ರೆಡಿಯಾಗಿದೆ. ಇವಾಗ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡೋದಷ್ಟೇ ಕೆಲಸ. ತುಂಬ ಚೆನ್ನಾಗಾಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೀವು. ಅದ್ಭುತವಾದ ಗೆಣಸಿನ ಒತ್ತು ಶಾವಿಗೆ ಸಿಹಿ ಗೆಣಸಿನಿಂದ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಈ ಗೆಣಸಿನ ಒತ್ತು ಶಾವಿಗೆ ಈ ರೀತಿಯಲ್ಲಿ ರೆಡಿಯಾಗಿದೆ. ಜೊತೆಗೆ ಬೆಲ್ಲದ ನೀರು ಕೂಡ ರೆಡಿಯಾಗಿದೆ. ತೆಂಗಿನಕಾಯಿ ತುರಿ ತುಪ್ಪ ಜೊತೆ ಸವಿಬೇಕು, ತುಂಬ ಅದ್ಭುತವಾದ ರುಚಿ ಕೊಡುತ್ತೆ. ನೀವು ಒಂದ್ಸಲ ತಪ್ಪದೆ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಅಮೂಲ್ಯವಾದ ಕಮೆಂಟಿಗೆ ನಾನು ಕಾಯ್ತಾ ಇರ್ತೀನಿ. Thank you for watching.